ಮಂಜುನಾಥ್ ಎಸ್ ಸರ್, ಆರಾಮ, ತಾವೇಗಿದ್ರಿ?
ಸರ್ ನಮಸ್ಕಾರ ಸರ್, ಆರಾಮ್ ಸರ್? ನಾನು ಆರಾಮ್ ಸರ್. ತಮಗೆ ಅಭಿನಂದನೆಗಳು ಸರ್.
ಧನ್ಯ ಧನ್ಯವಾದ ಧನ್ಯವಾದಗಳು ರೀ.
ತುಂಬ ಅದೇ ಸರ್, ತಮ್ಮ ಹಂಗಾಗಿ ತಮ್ಗೆ ಏನ್ ತಮ್ಮ ಅಭಿಮಾನಿಗಳಿಗೆ ಮತ್ತೆ ಏನ್ ವ್ಯಕ್ತಪಡಿಸ್ತಾರ ಅಂತ ಹೇಳ್ಬಿಟ್ಟು ಸ್ವಲ್ಪ ದೂರವಾಣಿ ಕರೆ ಮುಖಾಂತರ ತಿಳ್ಕೊಬೇಕಂತ ಹೇಳಿ ಫೋನ್ ಮಾಡಿದ್ದೆ ಸರ್ ನಾನು.
ಹೌದು ಹೌದು ಹೇಳ್ರಿ. ಹ್ಞೂ ಹ್ಞೂ ಹೇಳ್ರಿ ಹೇಳ್ರಿ.
ಹ್ಮ್ ಹಾ ಅದಕ್ಕೆ ಸರ್ ತಾವೀಗ ನಿರ್ಮಾಪಕರ ಸಂಘದ ಅಧ್ಯಕ್ಷರೇ ಆಗಿದ್ರಿ ಸರ್ ಈಗ.
ಅಧ್ಯಕ್ಷರಲ್ರಿ, ಅಧ್ಯಕ್ಷ ಸದಸ್ಯರು ಅಷ್ಟೇ, ಅಧ್ಯಕ್ಷ ಆಗಿಲ್ಲ, ಸದಸ್ಯರು.
ಹೌದು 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 ಸರ್, ಹೌದು ಸರ್. ತಮ್ಗೆ ಏನ್ ಏನ್ ಏನು ತಾವು ಜನಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಅಂತ ಹೇಳಿ ಸರ್ ತಾವು?
ಹ್ಞೂ ಜನಗಳ ಇದರಿಂದ ಇದುವರೆಗೂ ಈ ಹಂತಕ್ಕೆ ಬಂದಿದ್ದೇವೆ.
ಹಾ ಸರ್.
ಸಂಘದ ಎಲೆಕ್ಷನ್ ಚುನಾವಣೆಗೂ ಜನಗಳು ತಮ್ಮ ನಿಲ್ಲಿಸಿದ್ದಾರೆ.
ಹಾ ಸರ್, ಹಾ ಸರ್.
ಚುನಾವಣೆಯಲ್ಲಿ ನಿರ್ಮಾಪಕರು ಗೆಲ್ಲಿಸಿ ನಮ್ಮನ್ನ ಸದಸ್ಯರನ್ನಾಗಿ ಮಾಡಿದ್ದಾರೆ.
ಹಾ ಸರ್.
ಅವರ ಪ್ರತಿನಿಧಿಯಾಗಿ ಪ್ರತಿನಿಧಿಯನ್ನಾಗಿ ಮಾಡಿದ್ದಾರೆ, ಸದಸ್ಯರನ್ನದಕ್ಕೆ ಪ್ರತಿನಿಧಿ.
ಹೌದೌದೌದು ಸರ್. ಪ್ರತಿನಿಧಿಯನ್ನಾಗಿ ಮಾಡಿದ್ದಾರೆ ಸರ್ ತಾವು.
ಆ ಚುನಾವಣೆ ತನಕ ತರಿಸಿದ್ದು ಜನಗಳು, ಎಲ್ಲ ಜನಗಳು ನಮಗೆ ಬೆಂಬಲ ಕೊಟ್ಟು ಪ್ರೋತ್ಸಾಹ ಕೊಟ್ಟು ಎಲೆಕ್ಷನ್ ನಿಂತ್ಕೊಳ್ಳುವಂಥದ್ದಕ್ಕೆ ಅವಕಾಶ ಮಾಡಿಕೊಟ್ರು.
ಹಾ ಸರ್. ಹಾ ಸರ್. ಹಾ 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 ಸರ್, ಹಾ ಸರ್.
ಎಲೆಕ್ಷನ್ ನಿಂತ ಮೇಲೆ ಗೆಲ್ಸಿದ್ದು ನಮ್ಮ ಎಲ್ಲ ಅನ್ನದಾತರು ನಿರ್ಮಾಪಕರು.
ನಿರ್ಮಾಪಕರು. ಹಾ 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 ಹಾ. ಅಂದ್ರೆ ನಿರ್ಮಾಪಕರು ಅಂದಾಗ ಸ್ವಲ್ಪ ಈಗ ಎಲ್ಲರಿಗೂ ಸ್ವಲ್ಪ ದೊಡ್ಡ ಮಟ್ಟದಂತ ಅಂತ ಸರ್.
ಹ್ಮ್ ಹೌದೌದು.
ಅಂತದ್ರಲ್ಲಿ ಈಗ ತಾವುಗಳು ಅಂತದ್ರಲ್ಲಿ ಗೆಲ್ಬೇಕು ಅನ್ನೋದು ಒಬ್ಬ ಸದಸ್ಯರಾಗ್ಬೇಕಂದ್ರೆ ಅಷ್ಟು ಈಸಿ ಇರ್ಲಿಲ್ಲ.
ಹಾ
ಹಂಗ ಕಷ್ಟ ಇತ್ತು ಅಂತದ್ರಲ್ಲಿ.
ಹೌದೌದ್ರಿ, ಕಷ್ಟ ಆಯ್ತು ಕಷ್ಟ ಆಯ್ತು. ಹೌದೌದು
ಅಂತೂ ಬೃಹತ್ವಾದ ಬೆಂಗಳೂರಲ್ಲಿ ಅದು ಒಂದು ಇದ್ರಲ್ಲಿ ಅಂದಾಗ ಅದಕ್ಕೆ ಬಹಳ ಜನಗಳ ಸರ್ ಕೇಳ್ರಿ ಅಭಿಪ್ರಾಯಗಳಂತ ಅಂತ ಇದ್ರು ಸರ್ ಅವ್ರಿಗೆ.
ಹೌದ್ರಿ ಹೌದು, ಖಂಡಿತ. ಹ್ಞೂ ಹ್ಞೂ thank you thank you.
ಸೊ ಹಂಗಾಗಿ ಹಂಗಾಗಿ ತಮ್ಗೂ ನಾನು ಕರೆ ಮಾಡ್ಬೇಕಂತ ಬಂತ್ ಸರ್ ನಾನು.
ಧನ್ಯವಾದ ಧನ್ಯವಾದಗಳು ಮಂಜುನಾಥ್ ಅವರೇ.
ಹೌದು ಸರ್. ತಾವು ತಮ್ಮ ಮತ್ತೆ ಯಾವಾಗಾದ್ರೂ ಸಿಗ್ತೀರಿ ಸರ್ ತಾವು?
ಸಿಗ್ತೀನಿ ಸರ್, ನೆಕ್ಸ್ಟ್ ವೀಕಲ್ಲಿ ಸಿಗ್ತೇನೆ. ಹಾಂ ಹಾಂ ಸಿಗ್ತೇನೆ.
ನೆಕ್ಸ್ಟ್ ವೀಕಲ್ಲಿ ಸಿಗ್ತೀರಿ ಸರ್? ಹಾ ಹಾ.
ಹಾಂ
ಇದನ್ನ ನಾವು ವಿ ಎಂ ಟಿವಿಯಲ್ಲಿ ಪ್ರಸಾರ ಮಾಡ್ಬೋದು ಸರ್ ಏನಾದ್ರು ಸರ್ ಇದನ್ನ ನಿಮ್ದ?
ಮಾಡ್ರಿ ಮಾಡ್ರಿ, ತೊಂದರೆ ಇಲ್ಲ.
ಹಾ ಸರ್, ಏನೋ ಹೇಳ್ತೀರಿ ಸರ್ ಇನ್ನೇದಾಗಿ ಕೊನೆಯದಾಗಿ ನಿಮ್ಮನ್ನ ಗೆಲ್ಲಿಸಿದವ್ರಿಗೆ ಮತ್ತೆ ತಮ್ಮ ಅಭಿಮಾನಿಗಳಿಗೆ ಏನ್ ಹೇಳಕ್ ಬರ್ತೀರಿ ಸರ್?
ಅಭಿಮಾನಿಗಳಿಗೆ ಅವರು ಅಭಿಮಾನ ಇಟ್ಟಿದ್ದಕ್ಕೆ, ಅಭಿಮಾನ ಇಟ್ಟು ಗೌರವಿಸಿದ್ದಕ್ಕೆ, ನನಗೆ ಪ್ರೀತಿ ಮಾಡಿದ್ದಕ್ಕೆ, ಅವ್ರ ಅಭಿಮಾನ ತೋರಿಸಿದ್ದಕ್ಕೆ ನಾನು ಒಂದು ನಿರ್ಮಾಪಕ ಚುನಾವಣೆ ನಿಲ್ಲುವಂತ ಮನಸ್ಸಾಯಿತು, ನಿಲ್ಲುವಂತ ಒಂದು ಧೈರ್ಯ ಬಂದಿತ್ತು.
ಹಾ ಸರ್. Okay sir.
ಆ ಧೈರ್ಯವನ್ನ ಪ್ರತಿನಿಧಿಸೋದಕ್ಕೆ ನಿರ್ಮಾಪಕರೇ ವೋಟ್ ಮಾಡ್ಬೇಕಾಗಿತ್ತು, ನನ್ನ ನನ್ನ ಹತ್ರ ವೋಟ್ ಮಾಡ್ಬೇಕಾಗಿತ್ತು.
Okay sir, okay sir.
so ನಾನು ಮಾಡೋ ಸಮಾಜ ಸೇವೆಗಳಿರ್ಬೋದು, ನಾನು ಮಾಡೋ ಹೋರಾಟಗಳಿರ್ಬೋದು, ನಾನು ಮಾಡೋ ಜನಪರ ಸಮಾಜ ಪರ ಕೆಲಸಗಳನ್ನ ನೋಡಿ ನಿರ್ಮಾಪಕರಿಗೂ ಅನ್ಸಿರುತ್ತೆ, ಪರವಾಗಿಲ್ಲ ನಮ್ಮ ಪರ ಕೆಲಸ ಮಾಡ್ಬೋದು ಅನ್ನೋ ಭರವಸೆ ನಂಬಿಕೆ ಇಟ್ಟು ನನಗೆ ಓಟಾಗಿ ಗೆಲ್ಸಿದ್ದಾರೆ.
ಹೌದು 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 ಸರ್. ಹೌದು ಸರ್. ಹೌದು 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 ಸರ್. ಹೌದು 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 ಸರ್.
ಮುಂದಿನ ದಿನಗಳಲ್ಲಿ ಎಲ್ಲಾ ನಿರ್ಮಾಪಕರ ಧ್ವನಿಯಾಗಿ ಸರ್ಕಾರ ಇರ್ಬೋದು, ಬೇರೆ ಸಂಘ ಸಂಸ್ಥೆಗಳಿರ್ಬೋದು, ಬೇರೆ ಯಾವುದೇ ರೀತಿಯ ಸಂಘ ಸಂಸ್ಥೆಗಳಿರ್ಬೋದು, ಸರ್ಕಾರ ಇರ್ಬೋದು, ಅವರೆಲ್ಲರ ಜೊತೆ ಒಂದು ಒಡನಾಡಿಯಾಗಿ ಮಾತಾಡಿ ಅವರ ಸೇತುವೆಯಾಗಿ ನಾನು ನಿರ್ಮಾಪಕರ ನಿರ್ಮಾಪಕರ ಪರವಾಗಿ ಕೆಲಸ ಮಾಡ್ತೀನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಹಾ ಸರ್. ಹಾ ಸರ್. ಹಾ ಸರ್. ಹಾ ಸರ್. ಹಾ ಸರ್. ಹಾ ಸರ್. ಖಂಡಿತವಾಗ್ಲು ಸರ್. ತಾವು ಇತ್ತೀ ಇತ್ತೀಚೆಗೆ ಒಂದು ಶಾಲೆಯನ್ನ, ಕನ್ನಡ ಶಾಲೆಯನ್ನ ದತ್ತು ತಗೊಂಡಿದ್ದೀರಿ ಸರ್. ಅದು ಅದು ಕೂಡ ತುಂಬಾ ಬಹಳ ಎಲ್ಲರಿಗೂ.
ಹೌದು ಹೌದು ಸರ್, ಅದು ನಾನು ಹೌದು, ಅದು ನಾನು ಓದಿದ ಶಾಲೆ,
ಹಾ ಸರ್. ಹಾ ಸರ್.
ಹುಟ್ಟಿ ಬೆಳೆದ ಊರಲ್ಲಿ ಆ ಶಾಲೆನ ಏನಾದ್ರೂ ಒಂದು
ಹಾ ಸರ್.
ಹಾ ಸರ್.
ಇಂಪ್ರೂವ್ ಮಾಡಬೇಕು ಅಂತ ಆ ಸರ್ಕಾರಿ ಶಾಲೆನೇ ತಗೊಂಡು ನಮ್ಮ ತಂದೆಯವ್ರ ಹೆಸರಲ್ಲಿ ದತ್ತು ತಗೊಂಡೆ.
ಹಾ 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 ಓಕೆ ಓಕೆ ಸರ್.
ಅವ್ರಿಗೆ ಆಸೆ ಇತ್ತು ನಮ್ಮ ತಂದೆಯವ್ರಿಗೆ ಒಂದು ಏನಾದ್ರು ಎಜುಕೇಶನ್ ಬಗ್ಗೆ ಏನಾದ್ರು ಮಾಡಬೇಕು ಅಂತ.
ಹಾ Okay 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 sir.
So ಹಾಗಾಗಿ ಆ ಎಜುಕೇಶನ್ ಇದಕ್ಕೆ ಅನುಕೂಲ ಆಯ್ತು ಅಂತ ನಾನು ಭಾವಿಸ್ತೀನಿ.
Okay sir, ಖಂಡಿತವಾಗ್ಲು ಸರ್, ಬಹಳ ಖುಷಿ ಆಯ್ತು ಅಭಿಮಾನಿಗಳಿಗೆ.
ಹೌದೌದು. ಹ್ಮ್
ಅದರಲ್ಲಿ ಮೇಲಾಗಿ ತಾವು ಮೇರು ನಟರ ಜೊತೆನೂ ಕೂಡ ಆ, ಅಭಿನಯ ಮಾಡುವಂತದ್ದು ಸರ್ ಅದು.
ಎಸ್ ಎಸ್ ಧನ್ಯ ಧನ್ಯ ಹೌದು ಹೌದು ಹೌದು
ಹೌದೌದು ಸರ್, ಶಂಕರ್ ನಾಗ್ ಆಗಿರ್ಬೋದು, ಅಂಬರೀಶ್ ಅವರಾಗಿರ್ಬೋದು, ವಿಷ್ಣುವರ್ಧನ್ ಅವರಾಗಿರ್ಬೋದು.
ಹಾ ಹಾ ಹೌದು ಹೌದು.
ಸೊ ಇಂಥದ್ರಿಂದ ತಾವು ಇನ್ನೂ ಕೂಡ ಅಷ್ಟು ಮೇರು ನಟರಾದ್ರೂ ಇವತ್ತು ಸಾಮಾನ್ಯರಾಗಿ ಸ್ವಲ್ಪ ಸಮಾಜ ಸೇವೆ ಮಾಡ್ತಿರೋದಕ್ಕೆ <laughs> ಇವತ್ತು ಅಭಿಮಾನಿಗಳಿಗೆ ತಾವು ತಿಳಿಸಿದ್ದೀರಿ ಸರ್.
ಏ ಇಲ್ಲ ಮಾಡ್ಬೇಕಲ್ಲ. ಹೌದು. ಹಾ ಹಾ ಹೌದು.
<laughs> ಓಕೆ ಸರ್, ಓಕೆ ಸರ್, ಧನ್ಯವಾದಗಳು ಸರ್, ಧನ್ಯವಾದಗಳು ಸರ್.
Thank you.